ಹಲೋ, ನಮಸ್ತೆ, welcome to Flavours and Food Prints. So ಇವತ್ತು ಬರ್ರಿ ನಾವು ಮಂಗಳೂರು ಸ್ಟೈಲ್ ಒಳಗೆ ಅಂಜಲ್ ಫಿಶ್, surmai fish ಏನೈತಲ್ಲ, ಇದ್ರದ್ದು ಒಂದು ಸಾರು ಮಾಡ್ಕೊಳ್ಳೋಣ. ಇದನ್ನು ಕಿಂಗ್ ಫಿಶ್ ಅಂತಲೂ ಅಂತಾರೆ. ಆ ಸೈಡ್ ಆ ಮಂಗ್ಳೂರು ಕೋಸ್ಟಲ್ ಏರಿಯಾದವ್ರು, ನಮ್ಮ ಕರ್ನಾಟಕದವ್ರು ಅಂಜಲ್ ಫಿಶ್ ಕನ್ನಡ ಒಳಗೆ. ಸೊ ಇದನ್ನು ನಾನು ಕಿಂಗ್ ಫಿಶ್ ಇವತ್ತು ಹಾಫ್ ಕೆ ಜಿ ತೊಗೊಂಡು ಬಂದೇನಿ. ಸೊ ಇಲ್ಲಿ ನೋಡ್ರಿ, ಹಾಫ್ ಕೆ ಜಿ ಅದಾವಿದ. ನಾ ಪೂರ್ತಿ ಇದು ಹಾಫ್ ಕೆ ಜಿದು ಸಾರೇನು ಮಾಡೋಂಗಿಲ್ಲ, ಒಂದು ಸ್ವಲ್ಪ ಇದ್ರಾಗಿಂದ ನಾನು ಫ್ರೈ ಮಾಡ್ಕೊಳಕ್ಕೆ ತಕ್ಕೊಳ್ತೇನೆ. ಈಗ ನೋಡ್ರಿ, ಫ್ರೈ ಮಾಡೋಕೆ ಇದ್ರಾಗಿನ ಒಂದು ಪೀಸಸ್, ಒಂದು ಮೂರು ನಾಲ್ಕು ಪೀಸಸ್ ನಾನು ಸೈಡ್ ಇಟ್ಕೊಂಡ್ಬಿಡ್ತೇನೆ. ಯಾಕಂದ್ರೆ ಇದು ಇಷ್ಟೂ ಸಾಂಬಾರು ಮಾಡಿದ್ರೆ ಇಬ್ಬರು ಜನಕ್ಕನ ಇದು ಸಾಂಬಾರು ಭಾಳ ಆಗ್ಬಿಡ್ತೈತಿ. ಸೊ ನಾನು ಸ್ವಲ್ಪ ಫ್ರೈ ಮಾಡೋಕೆ ತಕ್ಕೊಂಡ್ಬಿಡ್ತೇನೆ, ಒಂದು ನಾಲ್ಕು ಪೀಸ್ ತಕ್ಕೊಂಬಿಡ್ಬಿಡ್ತೇನೆ ಫ್ರೈ ಮಾಡೋಕೆ. ಇವೇನದಾವಲ್ಲ ಇದನ್ನು ನಾನು ಮ್ಯಾರಿನೇಟ್ ಮಾಡ್ಕೊಂಡು ಸೈಡ್ ಇಟ್ಕೊಂಡ್ಬಿಡ್ತೇನೆ, ಯಾವಾಗ ಬೇಕಾವಾಗ ಫ್ರೈ ಮಾಡ್ಕೊಳಕ್ಕೆ ಬರ್ತದೆ. ಸದ್ಯಕ್ಕೆ ನಾನು ಉಳ್ಕಿರೋದು ಹಾಂ ಇವೇನು ನಾಲ್ಕು ಪೀಸ್ ಅದಾವಲ್ಲ ಇನ್ನು ಸೈಡ್ ಇಟ್ಕೊಳ್ತೇನೆ. ಇದೇನು ಉಳ್ದಿರೋ ಫಿಶಸ್ ಪೀಸಸ್ ಅದಾವಲ್ಲ ಇದನ್ನು ನಾನು ಸಾಂಬಾರು ಮಾಡ್ಕೊಳ್ತೇನೆ. ಸೊ ಬರ್ರಿ ಸಾಂಬಾರು ಮಾಡೋಕೆ ಇಲ್ಲಿ ನೋಡ್ರಿ ಏನೇನು ಬೇಕು ನೋಡ್ಕೊಳ್ಳೋಣ. ಉಳ್ಳಾಗಡ್ಡಿ ಒಂದು ದೊಡ್ಡದು ಹೆಚ್ಕೊಂಡೇನಿ, ಆಮೇಲೆ ಅಲ್ಲ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಕಟ್ ಮಾಡ್ಕೊಂಡೇನಿ, ಪೇಸ್ಟ್ ಮಾಡ್ಕೊಂಡಿಲ್ಲ. ಆಮೇಲೆ ಇಲ್ಲಿ ಅದು ಹೆಂಚ್ಕೊಂಡಿರೋದು ಅದು ಒಂದು ಆತ. ಇದು ಒಂದು ನಮಗೊಂದು ಪೇಸ್ಟ್ ಬೇಕಾಗ್ತೈತಿ. ಅದ್ರಾಗ ನಾನು ಕೊಬ್ಬರಿ ತೊಗೊಂಡೇನಿ, ಹಸಿ ಕೊಬ್ಬರಿ, ಆಮೇಲೆ ಹುಣಸೆ ಹಣ್ಣು ಒಂದು ಸಣ್ಣ ಉಂಡೆ, ಆಮೇಲೆ ಉಳ್ಳಾಗಡ್ಡಿ ಒಂದು ಅರ್ಧ. ಸೊ ಇದನ್ನು ನಾವು ಇಷ್ಟನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ, ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ನೋಡ್ರಿ, ಅವು ನಾನೇನು ಎರಡು ತೊಗೊಂಡೇನಲ್ಲ, ಅವು ಭಾಳ ಖಾರ ಏನಿಲ್ಲ. ಸೊ ನೀವು ನಿಮ್ಮ ರುಚಿಗೆ ತಕ್ಕಂಗೆ ತೊಗೊಳ್ರಿ. ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಇವಾಗ ಬರ್ರಿ ನಾವು ಇದನ್ನ ಸಾರು ಮಾಡ್ಕೊಳ್ಳೋಣ. ಮೊದಲು ನಾನಿಲ್ಲಿ ಬಾಂಡೆ ಇಟ್ಕೊಳಕತ್ತೀನಿ, ಕಡಾಯಿ. ಸೊ ಒಂದು ಸ್ವಲ್ಪ ನೀರು ಐತೆ ಅದ್ರಾಗ, ನೀರು ಹೋದ್ಮೇಲೆ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ನೀವು ಗಾಂಧ್ ಎಣ್ಣೆನೂ ಯೂಸ್ ಮಾಡ್ಬೋದು, ಸನ್ಫ್ಲವರ್ ಆಯಿಲ್, ಶೇಂಗಾ ಆಯಿಲ್ ಇದನ್ನು ಯೂಸ್ ಮಾಡ್ಬೋದು. ಬಟ್ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ರೆ ಇನ್ನೂ ಫ್ಲೇವರ್ ಹೆಚ್ಚು ಬರ್ತೈತೆ. ಮ್ಯಾಂಗ್ಳೂರ್ ಸೈಡ್ ಅವರೆಲ್ಲ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾರೆ. ಬಟ್ ನನ್ನ ನಾನಿವತ್ತು ನಂಗೆ ಕೊಬ್ಬರಿ ಎಣ್ಣೆ ಅಷ್ಟು ಸೇರಂಗಿಲ್ಲ ಅಂಥೇಳಿ ನಾನು ನಂದು ರಿಫೈನ್ಡ್ ಆಯಿಲ್ ನಾವು ಡೈಲಿ ಏನು ಯೂಸ್ ಮಾಡ್ತೇವಲ್ಲ ಸನ್ಫ್ಲವರ್ದು, ಅದನ್ನ ಯೂಸ್ ಮಾಡತ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಮೆಣಸಿನ್ಕಾಯಿ, ಅಲ್ಲ, ಕರಿಬೇವು, ಆಮೇಲೆ ಉಳ್ಳಾಗಡ್ಡಿ ಇವಿಷ್ಟೂ ನಾನು ಎಲ್ಲ ಒಮ್ಮೆನ ಸೇರಿಸಿ ಹಾಕ್ಕೊಂಡು ಇದನ್ನ ಚಲೋ ತಂಗೆ ಒಂದು ಸ್ವಲ್ಪ ಸ್ಲೈಟ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಇದನ್ನ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಉಳ್ಳಾಗಡ್ಡಿನ ಕರ್ಕೊಳಕತ್ತೇನೆ. ಸಾಸ್ವಿನೂ ಹಾಕೇನೆ ನೋಡ್ರಿ ನಾನು ಒಗ್ಗರಣೆ ಒಳಗೆ.
ಸೊ ಇದನ್ನ ಒಂದು ಸ್ವಲ್ಪ ಕರ್ಕೊಳ್ಳೋಣ. ಇವಾಗ ಇವಾಗ ನಾವು ಇದಕ್ಕೆ ಮನ್ಯಾಗಿನ ಪುಡಿಗಾರ, ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಅರಿಶಿನ, ಧನಿಯಾ ಪೌಡ್ರ್ ಮತ್ತು ಸಾಲ್ಟ್ ಇದನ್ನಿಷ್ಟೂ ಹಾಕ್ಕೊಂಡು ಸರಿತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಕೈ ಅಳ್ಳಾಡ್ಸ್ ಅಂದ್ರೆ ಫ್ರೈ ಮಿಕ್ಸ್ ಮಾಡ್ಕೊತನೇ ಇರಬೇಕು, ಯಾಕಂದ್ರೆ ಖಾರ ಅದು ಎಲ್ಲ ಬೇಗ ಕೆಳಗೆ ಹತ್ಕೊಂಡ್ಬಿಡ್ತೈತಿ. ಸೊ ನೋಡ್ರಿ, ಅದನ್ನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೆ ಪೇಸ್ಟ್ ಏನೈತಲ್ಲ ನಮ್ಮ ಕೊಬ್ಬರಿ ಪೇಸ್ಟ್, ಇದನ್ನ ಹಾಕ್ಕೊಂಡ್ಬಿಡಾಕತ್ತೇನೆ. ಇದ್ರಾಗ ಹಾಕ್ಕೊಂಡೆ. ಇದನ್ನು ಸರಿತಂಗೆ ಈ ಒಗ್ಗರಣೆ ಒಳಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಏನದಲ್ಲ, ಸೊ ಅದು ಮಸಾಲೆ ಎಲ್ಲ ಕೊಬ್ಬರಿಗೆಲ್ಲ ಇದಾಗುವಂಗೆ ಸರಿತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡ್ರಿ, ಚಂದ ಮಿಕ್ಸ್ ಆಗೈತಿ. ಇದಕ್ಕೆ ನಾನು ಇವಾಗ ನೀರು ಆ್ಯಡ್ ಮಾಡ್ಕೊಳ್ತೀನಿ. ಅದೇನು ಮಿಕ್ಸಿ ಜಾರ್ ನಾನು ಕೊಬ್ಬರಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಹಾಕಾಕತ್ತೇನೆ ನೋಡ್ರಿ. ಇಲ್ಲೇ ನಮ್ಗೆ ಸಾರು ಗ್ರೇವಿ ಥಿಕ್ನೆಸ್ ಯಾವ ರೀತಿ ಬೇಕು ನಾವು ಹಂಗೆ ಮಾಡ್ಕೊಳ್ಬೇಕು, ಮಾ ಅಷ್ಟು ನೀರು ಹಾಕ್ಕೊಳ್ಬೋದು. ಸೊ ಇವತ್ತು ನಾನು ಸಾರು ಅಂದಮೇಲೆ ಒಂದು ಸ್ವಲ್ಪ ತಿಳಿನ ಚಲೋ ಅನ್ನಿಸ್ತತೆ ಅಂಥೇಳಿ ಒಂದು ಸ್ವಲ್ಪ ನಾನು ನೀರು ನೋಡ್ಕೊಂಡು ಆ್ಯಡ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದು ಕುದ್ದಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತೈತಿ, ಕೊಬ್ಬರಿ ಪೇಸ್ಟ್ ಹಾಕ್ಯವಲ್ಲ. ಸೊ ನಾನು ನೀರು ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ. ಥಿಕ್ ಗ್ರೇವಿ ಕರಿಗತೆ ಒಂದು ಸ್ವಲ್ಪ ಬೇಕನ್ನೋರು ಅದನ್ನ ನಾವು ನೀರು ಸ್ವಲ್ಪ ಕಡಿಮೆನ ಹಾಕ್ಕೊಳ್ಬೋದು. ಇಲ್ಲಿ ನೋಡ್ರಿ, ನನ್ಗೆ ಇಷ್ಟು ನೀರು ಸಾಕು ಅನ್ನಿಸ್ತದ, ನಾನು ಇಷ್ಟಕ್ಕೆ ನಾನು ಬಿಡ್ತೇನೆ. ಇದು ಕುದಿ ಬರಕ್ಕೆ ಬಿಡ್ತೇನೆ ಇವಾಗ, ಯಾಕಂದ್ರೆ ಮೀನು ಮೊದ್ಲನ ಹಾಕಿದ್ದು ಬಂದ್ರೆ ಅದು ಭಾಳ ತನಕ ಬೆಂತಂದ್ರೆ ಮೀನು ಪೀಸ್ ಆಗಕ್ಕೆ ಸ್ಟಾರ್ಟ್ ಬಿಡ್ ಆಗ್ಬಿಡ್ತೈತಿ. ಸೊ ಮೊದ್ಲು ಮಸಾಲ ಇದೇನೈತಲ್ಲ ಎಲ್ಲ ಅದು ಸರಿ ತಂಗೆ ಕುದಿಬೇಕು. ಇಲ್ಲಿ ನೋಡ್ರಿ, ಇಷ್ಟು ಕಡಕ್ಕ ನಾನು ಬಬಲ್ಸ್ ಬರಾಕ್ತಲ್ಲ, ಇಷ್ಟು ಚಲೋ ತಂಗೆ ಅದೆಲ್ಲ ಕುದ್ದಾದ್ಮೇಲೆ ಇವಾಗ ನಾನು ಇದ್ರೊಳಗೆ ಮೀನು ಪೀಸ್ ಮೀನನ್ನು ಬಿಡಾಕತ್ತೇನೆ. ಮೀನು ಸರಿತಂಗೆ ಹಾಕ್ಬೇಕು. ಹಾಕಿದ್ಮೇಲೆ ಇದನ್ನ ಭಾಳ ತಿರುವಾಡ್ಬಾರ್ದು, ಭಾಳ ಮಿಕ್ಸಿಂಗ್ ಮಿಕ್ಸ್ ಮಾಡಬಾರ್ದು ಸ್ಪೂನ್ಲೆ, ಯಾಕಂದ್ರೆ ಮೀನು ಏನೈತಲ್ಲ ಜಲ್ದಿ ಕುಕ್ ಆಗ್ತೈತಿ. ಆಮೇಲೆ ಕುಕ್ ಆಯ್ತಂದ್ರೆ ನಾವು ಹಿಂಗೆ ಭಾಳ ಹಿಂಗೆ ತಿರುವಾಡಿದ್ವಿ ಅಂದ್ರೆ ಒಡೆದು ಬಿಡ್ತಾವೆ, ಆ ಶೇಪ್ನಾಗ ಇರಂಗಿಲ್ಲ, ಫಿಶದ್ದು ಶೇಪ್ನಾಗ ಇರಂಗಿಲ್ಲ. ಸೊ ಇಲ್ಲಿ ನೋಡ್ರಿ, ನಾನು ಭಾಳ ಅದನ್ನ ಚಮಚಲೆ ತಿರುವಾಡಿಲ್ಲ. ಇದನ್ನ ಜಸ್ಟ್ ನಾನು ಇವಾಗ ಪ್ಲೇಟ್ ಮಾ ಮುಚ್ಚಿ ಇಟ್ಬಿಡ್ತೇನೆ. ಒಂದು ಐದು ನಿಮಿಷ ಆದಮೇಲೆ ಈ ಪ್ಲೇಟನ್ನು ನಾವು ತೆಗಿಯೋಣ. ಇಲ್ಲಿ ನೋಡ್ರಿ, ಚಲೋ ಕುದಿ ಬಂದದ, ಕುದಿಯಾಕತ್ತದ ಈಗ. ಫಿಶ್ನು ಒಂದು ಸ್ವಲ್ಪ ಕುದ್ದೈತೆ. ಬಟ್ ಇದು ಏಯ್ಟಿ ಪರ್ಸೆಂಟ್ ಕುಕ್ ಆಗೈತೆ ಅನ್ಸಾಕತ್ತೈತೆ ನನಗೆ. ಇನ್ನೂ ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಏನು ಮಾಡೋಣ, ಮತ್ತೆ ಪ್ಲೇಟ್ ಮುಚ್ಚಿ ಕುದಿಯಕ್ಕೆ ಬಿಡೋಣ. ಇನ್ನೂ ಒಂದು ಟೆನ್ ಪರ್ಸೆಂಟ್ ಅಷ್ಟು ಕುಕ್ ಆಗಲಿ. Ninety ninety five percent cook ಆಗೈತೆ ಅಂತ ಅನ್ಸಿತ್ತಂದ್ರೆ ನಾವು ತೆಗೆದು ಬಿಡೋಣ. ಯಾಕಂದ್ರೆ ನಾವು ಫ್ಲೇಮ್ ಆಫ್ ಮಾಡಿದ್ಮೇಲೆ ಅದು ಗರಮ್ ಇರ್ತದಲ್ಲ, ಆ ಟೈಮ್ನಾಗೂ ಫಿಶ್ ಕುಕ್ ಆಗ್ತೈತಿ.
ಸೊ ಇವಾಗ ನೋಡ್ರಿ, ಇದು ಆಲ್ಮೋಸ್ಟ್ ಕುಕ್ ಆಗ್ಬಿಟ್ಟೈತಿ. ಈ ಟೈಮ್ನಾಗ ನಾವು ಫ್ಲೇಮನ್ನು ಆಫ್ ಮಾಡಿಬಿಡೋಣ. ಸೊ ನಮ್ದು ಕಿಂಗ್ ಫಿಶ್ ಸುರ್ಮೈ ಫಿಶದ್ದು ಸಾಂಬಾರು ರೆಡಿ ಆಗೈತಿ. ಇದಕ್ಕೆ ನಾವು ಇವಾಗ ಸರ್ವ್ ಮಾಡ್ಕೊಳ್ಬೋದು. ಸರ್ವ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ ಒಂದು ಸ್ವಲ್ಪ ಫ್ರೆಶ್ ಕೊತ್ತಂಬರಿನ ಗಾರ್ನಿಷ್ ಮಾಡ್ಕೊಂಬಿಡೋಣ. ಇಲ್ಲಿ ನೋಡ್ರಿ, ವಾವ್, ಎಷ್ಟು ಚಲೋ ಕಾಣಾಕತ್ತೈತಿ. ಒಂದು ಸ್ವಲ್ಪ ಹುಳಿ ಹುಳಿ ಖಾರ ಖಾರ ಸುರ್ಮೈ ಫಿಶಿನ ಸಾರು ರೆಡಿ ಆಗೈತಿ. ಸೊ ಈ ರೆಸಿಪಿ ನಿಮಗೂ ಲೈಕ್ ಆಗಿತ್ತಂದ್ರೆ please do like, comment and share. ಆಮೇಲೆ ಇನ್ನೂ ಮಟ್ಟ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ, ಚಾನಲ್ನು ಸಬ್ಸ್ಕ್ರೈಬ್ ಮಾಡಿರಿ. So fish fish curry ready ಆಗದ. Thank you, bye, have a good day.